ಹದಿನಾಲ್ಕು ಬಜೆಟ್ ಮಂಡಿಸಿರುವಂಥವ್ರು ಟೋಟಲ್ ಲಾಸು ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಆಗಿದೆ. ಇವರು ಹೋದ್ರು, ಕೃಷ್ಣ ಬೈರೇಗೌಡರು ಕರ್ಕೊಂಡು ಹೋದ್ರು, ರಿಪೋರ್ಟ್ ಕೊಟ್ಟು ಬಂದರು.
ಮಹೇಶ್ ಶೇರಿಯವರು, ಹಾಗೆ ಮಾಜಿ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ರವೀಂದ್ರ ಅವರು ಉಪಸ್ಥಿತರಿದ್ದಾರೆ. ಮತ್ತೊಮ್ಮೆ ಇವತ್ತಿನ ಪತ್ರಿಕಾಗೋಷ್ಠಿ ಗೋಷ್ಠಿಯನ್ನು ನಮ್ಮ ಸಂಸದರಾದಂಥ ಸನ್ಮಾನ್ಯ ಪ್ರತಾಪ್ ಸಿಂಹರವರು, ನಡೆಸಿ ಮಾಜಿ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದ ಸನ್ಮಾನ್ಯ ಕೆ ಜಿ ಬೋಪಯ್ಯನವರು ಉಪಸ್ಥಿತರಿದ್ದಾರೆ. ಜೊತೆಯಲ್ಲಿ ನಮ್ಮ
ಅಮೃತ್ ಒನ್ ಅಂತ ಏನು ತಗೊಂಡ್ರು, ಅದು ನಮ್ಮ ಒಂದು ಲಕ್ಷ ಪಾಪ್ಯುಲೇಷನ್ ಅಬೋ ಹೇಳಿದೆ. ಆದರೆ ಜಸ್ಟ್ ಎರಡೇ ಇರೋದು ಕಾಮಗಾರಿ, ಒಂದು ಕುಡಿಯುವ ನೀರು, ಇನ್ನೊಂದು ಯು ಜಿ U G D U G underground ಇದು ನಮಗೆ ಡ್ರೈನೇಜ್ ಅಲ್ಲ, ಅದಕ್ಕೆ ಈಗ ಈ ಅಲ್ಲ, ಕೇಂದ್ರ ಸರ್ಕಾರದಿಂದ ಇದು ಕೊಟ್ಟಿದ್ದಾರೆ.
ಇನ್ನೊಂದು ಅಲ್ಲ, ಯು ಜಿ ಡಿ ಅದು ಇಲ್ಲಿ ಇಲ್ಲವೇ ಇಲ್ಲಲ್ಲ ಸರ್. ಯು ಜಿ ಡಿ ಎಲ್ಲಿ ಎಂಡಿಂಗ್ ಪಾಯಿಂಟ್ ಇಲ್ಲ, ಏನಿಲ್ಲ.
ನಗರಸಭೆಯಿಂದಲೂ ಕೂಡ ಓನ್ ಫಂಡಿಂಗು ಎಲ್ಲ ಹಾಕಿ ದೊಡ್ಡ ನಗರ ದೊಡ್ಡದಿರೋದ್ರಿಂದ ಒಂದಷ್ಟು ಟೈಮ್ ಬೇಕಾಗುತ್ತೆ, ಅದು ಮಾಡಬೇಕಾಗುತ್ತೆ. ಮೈಸೂರಿನಲ್ಲೂ ಕೂಡ ಇವತ್ತು ನಿಮಗೆ ರಾಯನಕೆರೆ, ಹಳೆ ಕೆಸರೆ, ದಳವಾಯಿ ಕೆರೆ ಎಲ್ಲದಕ್ಕೂ ಸಿವೇಜ್ ವಾಟರ್ ಹೋಗಿ ಬೀಳ್ತಾ ಇದೆ.
ಸರ್, ಕುಡಿ ಕುಡಿಯುವ ನೀರ್ದು ಕೂಡ ಇಲ್ಲಿ ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ ಸರ್. ಯಾವ ಯಾವತ್ತೋ ಓ ಬಿ ರಾಯನ ಕಾಲದ ಪೈಪುಗಳೇ ಇವತ್ತಿನವರೆಗೆ ಇರುವಂಥದ್ದು. ಇದು ಬೊಪ್ಪ ಬೈಸ್ ಬೊಪ್ಪೈ ಸರ್.
ಇದನ್ನ ಮಾಡ್ತಾ ಇದ್ದೀವಿ. ನಿಮಗೆ ಕುಡಿಯುವ ನೀರಿನ ಇದೇ ಇದೆ ನೋಡಿ, ನಿಮಗೆ ಆ ಕೂಟುಹೊಳೆಯಿಂದ ಮತ್ತು ಅದೇ ಪುಣ್ಣ ಮೇಸ್ತ್ರಿಯಿಂದ ನೀರು ತರುವಂಥದ್ದಕ್ಕೆ ಇಪ್ಪತ್ತ ಹೆಚ್ಚು ಕಡಿಮೆ ಇಪ್ಪತ್ತ ಏಳುವರೆ ಕೋಟಿ ರೂಪಾಯಿ ಬಂದಿದೆ. ಇವೆಲ್ಲ ಕಾಮಗಾರಿ ಏನಾಗುತ್ತೆ ಅಂದರೆ ದುಡ್ಡು ರಿಲೀಸ್ ಆಗುತ್ತೆ. ದುಡ್ಡು ರಿಲೀಸ್ ಆದ್ಮೇಲೆ ಇವರು ಪ್ರಪೋಸಲ್ ಸಬ್ಮಿಟ್ ಮಾಡಿ ಒಂದು ಕಾಮಗಾರಿನ ಅವ್ರಿಗೆ ಯಾರೋ ಕಾಂಟ್ರಾಕ್ಟರ್ ಫಿಕ್ಸ್ ಮಾಡಿ ಕೆಲಸ ಶುರು ಮಾಡೋಷ್ಟರಲ್ಲಿ ವರ್ಷಗಟ್ಟಲೆ ಆಗ್ತಿರ್ತವೆ ನೋಡಿ.
ಬಂದಿದೆ ಬಂದಿದೆ ಕೇಳೋದಿಲ್ಲ ಸರ್, ಕೆಲಸ
ಅದಕ್ಕೆ ಅಮೃತದಲ್ಲಿ ನಾವು ಇಷ್ಟು ದುಡ್ಡು ತಂದ್ರೂ ಕೂಡ ಈಗ ಇವರು ಒಂದು ಭೂಮಿ ಪೂಜೆ ಮಾಡಿದ್ದಾರೆ. ಹಿಂಗೆ ಆಗುತ್ತೆ ಟೈಮು. ಐದು ಐದು ವರ್ಷದಲ್ಲಿ ಮೋದಿಯವರನ್ನ ಪ್ರೀತಿಸುವ ಮೆಚ್ಚುವಂತ ಮನಸ್ಸುಗಳು ಬೇಕಷ್ಟಿದ್ದಾವೆ. ಹಾಗಾಗಿ ದೇಶಕ್ಕೆ ಒಳ್ಳೇದಾಗಬೇಕು, ದೇಶ ಸುರಕ್ಷವಾಗಿ ಇರಬೇಕು ಅಂತಂದ್ರೆ, ಭದ್ರತೆಯಿಂದ ಇರಬೇಕು ಜನ ಅಂತಂದ್ರೆ ಅದು ಮೋದಿಯೇ ಪ್ರಧಾನಿ ಆಗಬೇಕು ಅಂತ ಹೇಳ್ಬಿಟ್ಟು ಜನಕ್ಕೂ ಕೂಡ ಅರ್ಥ ಆಗಿದೆ. ಕಾಂಗ್ರೆಸ್ನಲ್ಲಿರುವಂಥ ಬಹಳ ಜನ ಲೀಡರ್ಸ್ಗೂ ಅರ್ಥ ಆಗಿದೆ. ಶಾಮನೂರು ಶಿವಶಂಕರಪ್ಪನವರು ನಮ್ಮ ಶಿವಮೊಗ್ಗದ ಎಂ ಪಿ ಆಗಿರುವಂಥ ರಾಘವೇಂದ್ರ ಅವ್ರನ್ನ ಗೆಲ್ಲಿಸಿ ಕಳಿಸ್ಕೊಡಿ ಅಂತ ಹೇಳಿರೋದು ವೈಯಕ್ತಿಕವಾಗಿ ನಾವು ಸ್ವಾಗತಿಸ್ತೇವೆ. ಅದ್ರ ಜೊತೆಗೆ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಬಿಜೆಪಿಗೆ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಸೀಟನ್ನು ಕೊಡಿ ಅಂತಲೂ ಕೂಡ ಶಾಮನೂರು ಶಿವಶಂಕರಪ್ಪನವರು ಮುಂದಿನ ದಿನಗಳಲ್ಲಿ ಹೇಳ್ತಾರೆ ಅಂತ ನಾನು ಭರವಸೆ ನೀಡ್ತೀನಿ. ಈ ತರ ನಗರಸಭೆಗಳಿಗೆ ನೇರವಾಗಿ ಕೇಂದ್ರ ಸರ್ಕಾರದ ಅನುದಾನ ಬರೀ fourteen finance commission, fifteen finance commission ಅವ್ರು ಏನು ಕೊಡ್ತಾ ಇದ್ರು ಅಷ್ಟು ದುಡ್ಡು ಮಾತ್ರ ಬರೋದು. ಈಗ ಮೋದಿಜಿಯವ್ರು ಬಂದ್ರೆ ಈ ದುಡ್ಡಲ್ಲಿ ಅದು ಅಷ್ಟು ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಅವರಿಗೆ ಸೆಲ್ಫ್ ಫಂಡಿಂಗು ಭಾಳ ಕಡಿಮೆ. ಏನು ಕಂದಾಯ ಎಷ್ಟು ಕಲೆಕ್ಟ್ ಆಗುತ್ತೆ, ಅವ್ರ ಹತ್ರ ಏನು ಕಮರ್ಷಿಯಲ್ ಬಿಲ್ಡಿಂಗ್ಗಳು ಕಮ್ಮಿ ಅಲ್ಲ ಮೇಡಮ್.
ಸರ್
ಅದಕ್ಕೆ ಅಮೃತ್ ಟೂನ ತಂದಿದ್ದು ಅದೇ ಕಾರಣಕ್ಕೆ. ಈಗ ಅಮೃತ್ ಟೂ ಬಂದು ಈಗ ಎರಡೂವರೆ ಮೂರು ವರ್ಷ, ಎರಡೂವರೆ ವರ್ಷ ಆಯಿತು, ಎರಡು ವರ್ಷ ನಾಲ್ಕು ತಿಂಗಳಾಗಿದೆ. ಈಗ ಉಳಿದಂಥ ಕೆಲಸಗಳು ನಡೀತಾ ಇದೆ.
ಸರ್, ನನಗೆ ಅವರ ಮಾತು ಸಮಾಧಾನ
ಈಗ ಕೇಳಿ, ನೀವು ನೀವು ಹೇಳಿದ್ದು
ಅಂದ್ರೆ ಬಿಜೆಪಿ ಬೆಂಬಲಿತ ಸದಸ್ಯರನ್ನ ಕರೆದು ಆಮಿಷಗಳನ್ನು ಒಡ್ತಾರೆ.
ಅದು ವಾಯ್ಸ್ ರೆಕಾರ್ಡಿಂಗು ಎಲ್ಲದನ್ನು ನಾನು ನೋಡಿದೆ. ಇವತ್ತು ಡಿ ಸಿ ಅವರಿಗೆ, ಜಿಲ್ಲಾ ಪಂಚಾಯತ್ ಸಿ ಅವರಿಗೆ ಹೇಳಿದ್ರೆ ಸಾಯಂಕಾಲ ಸಂಜೆ ಒಳಗಡೆ ಆ್ಯಕ್ಷನ್ ತೊಗೊಳ್ಬೇಕು, ನಾಳೆ ಎಲೆಕ್ಷನ್ ಇದೆ ಅಂತ ಹೇಳಿದೆ. ಅವ ಬಗ್ಗೆ ಒಂದಲ್ಲ, ಸತತವಾಗಿ ಸುಮಾರು ಕಂಪ್ಲೇಂಟ್ಗಳಿದ್ದಾವೆ, ಎಫ್ ಐ ಆರ್ಗಳು ಆಗಿದ್ದಾವೆ. ಅವ ಯಾವಾಗ ಈ ಥರ ಒಂದು ಈ ಈ ಥರ ಪುಡಾರಿ ಕೆಲಸವನ್ನು ಒಬ್ಬ ಪಿ ಡಿ ಒ ಆಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಹೇಳಿದ್ದೀನಿ. ಜಿಲ್ಲಾ ಪಂಚಾಯತ್ ಸಿ ಅವರು ಸಂಜೆ ಅಷ್ಟರೊಳಗಡೆ ಆ್ಯಕ್ಷನ್ ತೊಗೊಳ್ತಾರೆ ಅಂತ ನಾನು ಭಾವಿಸ್ತೀನಿ.
ಸರ್ ಆ ಕಡೆ
ಸಿದ್ದರಾಮಯ್ಯನವರು ಮೊನ್ನೆ ಇನ್ನೊಂದು ಮಾತು ಹೇಳಿದ್ರು, ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲೇ ಬಂದರು ಕೂಡ.
ಬಂದಿತ್ತು, ಬಂದಿನ ಎಲ್ಲವೂ ಆಗಿತ್ತು. ಆದರೆ ಇವರು ಹೆಡಪ್ ಮಾಡಿದ್ರಲ್ಲ, ಈಗಲೂ ಅದನ್ನು ಕ್ಲಿಯರ್ ಮಾಡಿಲ್ಲ. ಯಾವುದು ಒಂದು ಏನು ಹಿಂದಿನ ಸರ್ಕಾರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ರೆಡಿಯಾಗಿದೆ, ತಡೆ ಹಿಡಿದ್ರು. ತಡೆ ಹಿಡಿದಾದ ಮೇಲೆ ಎಲ್ಲ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು, ಜನ ಗಲಾಟೆ ಮಾಡ್ತಾರೆ ಅಂತೇಳಿ. ಆಗ ಮತ್ತೊಂದು ಆದೇಶ ಏನಂದ್ರೆ, ಯಾವ ಯಾವ ಕನ್ಸರ್ನ್ಡ್ ಮಿನಿಸ್ಟ್ರು ಈಚ್ ಕಾಮಗಾರಿಗಳಿಗೆ ಒಪ್ಪಿಗೆ ಕೊಡಬೇಕು. ನಗರ ಅಭಿವೃದ್ಧಿ ಇಲಾಖೆಯಲ್ಲಿ ಆ ನಲವತ್ತು ಕೋಟಿಗೆ ಇನ್ನೂ ಅಪ್ರೂವಲೇ ಕೊಟ್ಟಿಲ್ಲ, ಪೆಂಡಿಂಗ್ ಬಿದ್ದಿದೆ. ಅದು ಅವ್ರು ಕೊಡಬೇಕಲ್ಲ, ಹೆಲ್ಡಪ್ ಮಾಡಿದ್ದಾರೆ.
ಈಗ ಸದ್ಯಕ್ಕೆ ಮಡಿಕೇರಿ ನಗರಕ್ಕೆ ನೆಮ್ಮದಿ ಇಲ್ಲ
ಈಗ ಇಲ್ಲಿ ಕೇಳಿ, ಬೇರೆ ವಿರಾಜ್ ಇದು ಇರುವಂತ ವಾಸ್ತವಾಂಶ. ವಿರಾಜಪೇಟೆಯಲ್ಲಿ ಅದಕ್ಕೆ ಅವಕಾಶ ಕೊಡೋದಕ್ಕೆ ಮಾಡಿಬಿಟ್ಟಿದ್ದೇವೆ, ನಮಗೆ ಬಂದಿದೆ ಐದು ಕೋಟಿ ಒಳಗೆ. ಆದರೆ ಇಲ್ಲಿ ನಲವತ್ತು ಕೋಟಿ ದೊಡ್ಡ ಮೊತ್ತ ಆಗಿದ್ದಕ್ಕೆ ಟೆಂಡರ್ ಪ್ರಕ್ರಿಯೆ ಇದು ಎಲ್ಲವೂ ಆಗಿದೆ ಅಂತ ನನ್ನ ಭಾವನೆ. ಹೋಗಿ ಬರಬೇಕಾದ್ರೆ ಲೇಟ್ ಆಗಿದೆ. ಈಗ ಹೆಲ್ಡಪ್ ಮಾಡಿರ್ತಾರೆ, ಕಳಿಸಲಿ ಅವರು ಆದಷ್ಟು ಬೇಗ.
ಸರ್. ಎಲ್ಲ ಕಮಿಷನರ್.
ಯಾಕೆ ಆದೇಶ ಮಾಡಿಲ್ಲ? ಯಾಕೆ ರೈಲ್ವೆ ಕಂಬಿ ಅಳವಡಿಸಲಿಕ್ಕೆ ಕ್ರಮ ಕೈಗೊಂಡಿಲ್ಲ? ಅಥವಾ ಇವತ್ತೇನು ಟ್ರಂಚ್ ತೆಗೆದಿದ್ದಾರೆ, ಬಹಳ ಕಡೆ ಟ್ರಂಚ್ ತೆಗೆದಿದ್ರು, ಎಲ್ಲೆಲ್ಲಿ ವೈಲ್ಡ್ ಲೈಫ್ ಏರಿಯಾಗಳಿದೆ ಎಲ್ಲ ಕಡೆ ಇನ್ಕ್ಲೂಡಿಂಗ್ ಸಂಪಾಜೆಯಲ್ಲಿ ಟ್ರಂಚ್ ತೆಗೆದಿದ್ದೇವೆ. ಯಾಕೆ ಇದನ್ನ ರಿಪೇರಿ ಮಾಡೋದಿಲ್ಲ? ಮೇಂಟೆನೆನ್ಸ್ ಯಾಕೆ ಮಾಡ್ತಾ ಇಲ್ಲ? ಫಾರೆಸ್ಟ್ ಅವ್ರನ್ನ ಕೇಳಿ ಅವರಿಗೆ ಡ್ಯೂ ಎಷ್ಟು ಪರಿಹಾರ, ಈ ಕಾಡು ಪ್ರಾಣಿಗಳಿಂದ ನಾಶ ಆಗಿದೆಯಲ್ಲ, ಪರಿಹಾರ ಇವ್ರು ಕೊಡ್ತಿದ್ದಿದ್ದು ಎಷ್ಟು? ನನಗೂ ಒಂದ್ಸಲ ಚೆಕ್ ಬಂದಿತ್ತು ಇನ್ನೂರೈವತ್ತು ರೂಪಾಯಿ, ನಾನು ವಾಪಸ್ ಕೊಟ್ಟೆ. ನಾವು ಎಷ್ಟು ಕೊಡ್ತಾ ಇದ್ದೇವೆ? Minimum is five thousand rupees. ಲಕ್ಷದವರೆಗೂ ಪರಿಹಾರ ಕೊಟ್ಟದ್ದು ಇದೆ. ಇದು ನಮ್ಮ ಸರ್ಕಾರ, ನಾವು ವಿಧಾನಸಭೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಅಧಿಕಾರಿಗಳ ಸಭೆ ಮಾಡಿಸಿ ಮಾಡಿರುವಂಥದ್ದು ನಮ್ಮ ಸಾಧನೆ. ಇವರಿದ್ದಾಗ ಏನಿತ್ತು ನಮ್ಮ ಜಮಾ ಪ್ರಾಬ್ಲಮ್ ಏನಿತ್ತು? ಎರಡ್ ಸಾವಿರದ ನಾಲ್ಕರಲ್ಲಿ ಇವ್ರದ್ದು ಒಂದು ಸುತ್ತೋಲೆ ಧರ್ಮಸಿಂಗ್ ಸರ್ಕಾರ ಇತ್ತು, ಎಲ್ಲ ಜಮ್ಮ ಬಾಣೆ ಲ್ಯಾಂಡ್ ಸರ್ಕಾರಕ್ಕೆ ಸೇರಿತ್ತು, ನಿಮಗೆ ಯಾವುದೇ ರೈಟ್ ಇಲ್ಲ ಮಾಡಿ ಕೊಟ್ಟಿದ್ರು. ನಾವ್ಯಾಕೆ ಕೊಟ್ಟು ನಿಮಗೆ ಕಮರ್ಷಿಯಲ್ ಕ್ರಾಪಿ ಅಂದ್ರೆ ಕಾಫಿ ಶ ಬೆಳೆಗಾರರು ಅಂದ್ರೆ ಅಲರ್ಜಿ, ಅಲರ್ಜಿ ಅವ್ರಿಗೆ ಕೊಡಗಿನ ಜನ ಅಂದ್ರೆ ಅಲರ್ಜಿ. ಈಗ ಅವರ ಕ್ಷೇತ್ರ, ಮುಖ್ಯಮಂತ್ರಿ ಕ್ಷೇತ್ರ ಏನೇನೋ ಕಸರತ್ತು ಮಾಡ್ತಾ ಇದ್ದಾರೆ. ಈ ರೀತಿ ಯಾಕೆ ಕೊಟ್ಟಿಲ್ಲ ಪರಿಹಾರ? ಎಲ್ಲವನ್ನು ನಿಲ್ಸಿದಿರಲ್ಲ, ರೈತರ ಎಂತ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ದೋ ಅದನ್ನು ನಿಲ್ಸಿದ್ರಿ. ಯಾಕೆ ನಿಲ್ಸಿದ್ರಿ?
ಅವರಿದ್ದಾಗ ಗೊಬ್ಬರದ ಸಮಸ್ಯೆ, ನಾವು ಗೊಬ್ಬರ ಸಮಸ್ಯೆ ಆದಾಗ ನಮ್ಮ ಕೇಂದ್ರ ಸರ್ಕಾರ ನೋಡ್ಕೊಂಡಿದೆ. ಬಹುಶಃ ಡೈರೆಕ್ಟ್ ಭಗವಂತ ಖೂಬಾ ಕೋಪ ಅವರ ಫರ್ಟಿಲೈಸರ್ ಮಿನಿಸ್ಟ್ರಿ ಯಾರೇ ಫೋನ್ ಮಾಡಲಿ, ನನಗೆ ಬಹಳ ಜನ ರೈತರು ಹೇಳಿದ್ರು, ಲಟ್ಟ ರಿಸೀವ್ ಮಾಡಿ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ. ಇದು ನಮ್ಮ ಕಾರ್ಯವೈಖರಿ. ಈ ರೀತಿಯಾಗಿ ಜನರನ್ನ ಧೋಕಾ ಮಾಡೋದಕ್ಕೆ ಮೊನ್ನೆ ಕಾರ್ಯಕ್ರಮ ಮಾಡಿದ್ದಾರೆ. ಏನು ಮಾಡದೆ ನೀವ್ಯಾಕೆ ನಿಮಗೆ ಆ ಥರ ಮೊರಾಲಿಟಿ ಏನಿದ್ರೆ ನೀವು ಎಸ್ ಪಿ ಆಫೀಸ್ ಉದ್ಘಾಟನೆ ಮಾಡಬಾರ್ದು. ಬಸವರಾಜ ಬೊಮ್ಮಾಯಿ ಅವ್ರನ್ನ ಕರೆದು ನೀವು ಮಾಡಿದ್ದು ನೀವೇ ಮಾಡಿ ಅಂತ ಹೇಳಬೇಕಿತ್ತು. ಉದ್ಘಾಟನೆ ಮಾಡಿಬಿಟ್ಟು ಏನು ಕೊಡಿ ಹಾಕಿದ್ದಾರೆ ಅಂತ ಕೇಳ್ತೀರಾ? ಇದೆಲ್ಲ ಸರಿಯಲ್ಲ. ನಾನು ಒಂದು ಉದಾಹರಣೆ ಕೊಟ್ಟಿದ್ದು. ಈಗ ಅವರ ಅದೃಷ್ಟ ಹಾಸ್ಪಿಟ್ಲು ಏನೋ ರೆಡಿ ಮಾಡ್ತಾರೆ. ಈಗ ನಮ್ಮದು ಆ ಕ್ರಿಟಿಕಲ್ ಯೂನಿಟ್ ಕೇರ್ ಬರ್ತದೆ ಇಪ್ಪತ್ತೊಂಬತ್ತು ಕೋಟಿ, ಅದಕ್ಕೆ ಇನ್ನೂ ಜಾಗ ಗುರುತಿಸುವ ಆಗುತ್ತೆ. ನಾವು ಗುರುತಿಸಿದ್ದು ಮಾಡಿಲ್ಲ. ದುಡ್ಡು ಕೊಟ್ಟರೆ ಕೆಲಸ ಮಾಡೋದಿಲ್ಲ. ಇದು ಎಸ್ ಸಿ ಎಸ್ ಟಿಗೆ ಕೊಟ್ಟ ಹನ್ನೊಂದು ಸಾವಿರ ಎಲ್ಲೋ ಡೈವರ್ಟ್ ಮಾಡಿದ್ರು, ಇನ್ನು ಇದು ಡೈವರ್ಟ್ ಆಗಿದೆಯಾ ಅಂತ ಹುಡುಕಿ ನೋಡಬೇಕು. ಅದನ್ನು ಎಲ್ಲಿ ಡೈವರ್ಟ್ ಮಾಡಿ ಯಾರ್ಯಾರು ಕ್ಲೋಸ್ ಮಾಡಿದ್ದಾರೆ ನೋಡಬೇಕು. ಈ ರೀತಿಯಾಗಿ ಏನೂ ಮಾಡದೆ ಭಾರೀ ಸಾಧನೆ ಮಾಡಿದ್ದೇವೆ. ಇನ್ನೂರ ಐದು ಕೋಟಿ ಎಷ್ಟೋ ಮೊನ್ನೆ ಹೇಳಿದ್ದಾರೆ. ಆ ಇನ್ನೂರ ಐದು ಕೋಟಿ ಬಿಡುಗಡೆ ಕೊಡಗಿಗೆ ತಂದಿದ್ದಾರೆ ಅಂತಂದ್ರೆ ಯಾವುದೇ ಸರ್ಕಾರ ಹಣ ಜೇಬಿಂದ ತೆಗೆದುಕೊಡೋದು ಅಲ್ಲ. ಸರ್ಕಾರಿ ಆದೇಶಗಳು ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಅಧಿಕಾರಕ್ಕೆ ಬಂದಿದ್ದೀರಿ, ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಆದೇಶಗಳು ಯಾವ್ದು ಯಾವುದು ಬಿಡುಗಡೆ ಆಗಿದ್ದು ಕೊಡಿ. ಭಾಗ್ಯಗಳಿಗೆಲ್ಲ ಆದೇಶ ಮಾಡಿದ್ದೀರಲ್ಲ, ಹಾಗೆ ರಸ್ತೆಗಳಿಗೆ ಎಷ್ಟು ಬಿಡುಗಡೆ ಮಾಡಿದ್ದೀರಿ ಕೊಡಗು ಜಿಲ್ಲೆಗೆ, ಅಥವಾ ಬೇರೆ ಬೇರೆ ಯೋಜನೆಗಳಿಗೆ ಎಷ್ಟೆಷ್ಟು ಬಿಡುಗಡೆ ಮಾಡಿದ್ದೀರಿ ಕೊಡಿ. ಪಾಪ ರೈತರೆಲ್ಲ ಈ ಕಾಫಿ ಒಣಗಿಸೋಕ್ಕೆ ಟಾರ್ಪಲ್ ಕೇ ಕೇಳಿದಷ್ಟು ಕೊಡ್ತಾ ಇದ್ರು. ಈಗ ಅದು ಇಲ್ವೇ ಇಲ್ಲ, ಎಲ್ಲೋಯ್ತು ಅಂತ ಇಲ್ಲ. ಕೇಂದ್ರದಿಂದ ಒಂದಿಷ್ಟು ಬರ್ತಿತ್ತು.
ಕೆಲವೇ ಜಿಲ್ಲೆಗಳು, ಅದು ಡಾರ್ಜಿಲಿಂಗ್ ಇರ್ಬೋದು ಅಥವಾ ಲಕ್ಷದ್ವೀಪ ಇರ್ಬೋದು, ಇಂಥವುಗಳಿಗೆ ಪಾಪ್ಯುಲೇಷನ್ ಬಹಳ ಕಮ್ಮಿ, ವೋಟರ್ಸು ಕಮ್ಮಿ ಇದ್ದಾರೆ. ಹಾಗಾಗಿ ಅಲ್ಲಿ ನಮಗೆ ಪ್ರತ್ಯೇಕವಾದಂತಹ ಲೋಕಸಭಾ ಸೀಟುಗಳು ಕೊಟ್ಟಿದ್ದೀವಿ. ಕೊಡಗಲ್ಲೂ ಕೂಡ ಏನಾಗಿದೆ, ಮೊದಲು ಮಂಗಳೂರು ಜೊತೆ ಇತ್ತು, ಈಗ ಮೈಸೂರು ಜೊತೆ ಇತ್ತು. ನಮಗೆ ಒಂದು ನಮ್ಮದೇ ಆದಂಥ ಒಂದು ಎಂ ಪಿ ಬೇಕು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಈ ಕೊಡಗಿನ ಒಂದು ಡಿಸ್ಟಿಂಕ್ಟ್ ಕ್ಯಾರೆಕ್ಟರ್ ಏನಿದೆ, ಇಲ್ಲಿನ ಸಂಸ್ಕೃತಿ ಏನಿದೆ, ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತಾರರಂತ ಇಪ್ಪತ್ತಾರಕ್ಕೆ ಡಿಲಿಮಿಟೇಷನ್ ಮತ್ತೆ ಕ್ಷೇತ್ರ ಮರು ವಿಂಗಡಣೆ ಬರುತ್ತೆ. ಲೋಕಸಭಾ ಸೀಟ್ಗಳು ಕೂಡ ಕರ್ನಾಟಕದಲ್ಲೂ ಜಾಸ್ತಿ ಆಗ್ತವೆ, ಪಾಪ್ಯುಲೇಷನ್ ಅನುಗುಣವಾಗಿ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಹಾ ಅಸೆಂಬ್ಲಿ ಜಾಸ್ತಿ ಆಗುತ್ತೆ.
ಅಸೆಂಬ್ಲಿ ಅಸೆಂಬ್ಲಿಯು ಜಾಸ್ತಿ.
ಆ ಸಂದರ್ಭದಲ್ಲಿ ನಾನು ಖಚಿತವಾಗಿ ಹೇಳ್ತೇನೆ, ಯಾಕಂದರೆ ಇದು ಮುಂದಿನ ಸಾರಿ ಇದು ಮೈಸೂರು ಕ್ಷೇತ್ರದಲ್ಲೇ ಇದು ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾಕಂತಂದರೆ ಅಲ್ಲೂ ನಗರ ದೊಡ್ಡ ಬೆಳೀತಾ ಇದೆ. ಕರ್ನಾಟಕದಲ್ಲಿ ನಂಬರ್ ಆಫ್ ಕಾನ್ಸ್ಟಿಟ್ಯೂನ್ಸಿ ಜಾಸ್ತಿ ಆಗ್ತಿರೋದ್ರಿಂದ ಕೊಡಗಿನ ಒಂದು ವಿಶೇಷ ಸಂಸ್ಕೃತಿ, ಭಾಷೆ, ಇಲ್ಲಿನ ಆಚಾರ ವಿಚಾರಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು, ಅದನ್ನು ಪ್ರೊಟೆಕ್ಟ್ ಮಾಡೋ ದೃಷ್ಟಿಯಲ್ಲಿ ಇಟ್ಕೊಂಡು, ಲಕ್ಷದ್ವೀಪದಂತಹ ಅತ್ಯಂತ ಸಣ್ಣ ಕಡಿಮೆ ಜನಸಂಖ್ಯೆ ಇರುವಂಥ ಒಂದು ದ್ವೀಪವನ್ನೇ ಒಂದು ಲೋಕಸಭಾ ಕ್ಷೇತ್ರ ಮಾಡಿದಿರಿ, ಡಾರ್ಜಿಲಿಂಗ್ ಮಾಡಿದಿರಿ. ಅದೇ ಥರ ಕೊಡಗಿಯನ್ನು ಕೂಡ ಒಂದು ಪ್ರತ್ಯೇಕ ಲೋಕಸಭಾ ಕ್ಷೇತ್ರವಾಗಿ ಮಾಡಿಕೊಡ್ಬೇಕು ಅಂತ ನಾನು ಅದಕ್ಕೆ ಪ್ರಬಲವಾಗಿ ಧ್ವನಿ ಎತ್ತುತ್ತೀನಿ. ಅದ್ರ ಜೊತೆಗೆ ನಾನು ಅದನ್ನು ಜನರಿಗೂ ಭರವಸೆ ಕೊಡ್ತೀನಿ, ನಿಮ್ಮ ಪರವಾಗಿ ನಾನು ನಿಂತಿರ್ತೀನಿ.